ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಲು ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ತಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ 2025 ತಮಗೆ ಆಯುರಾರೋಗ್ಯ ಶಕ್ತಿ ಜಯಲಾಭ ಸುಖ ಶಾಂತಿ ಸಮೃದ್ಧಿಗಳನ್ನು ತಂದುಕೊಡಲಿ. ಈ ವರ್ಷದಲ್ಲಿ ನಿಮ್ಮೆಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗಲೆಂದು ಹಾರೈಕೆ ಮಾಡುತ್ತಾ ಜನವರಿ ತಿಂಗಳ ವೃಷಭ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ವೃಷಭ ರಾಶಿಗೆ ಜನವರಿ ತಿಂಗಳು ಆರಂಭದಲ್ಲಿ ಸ್ವಲ್ಪ ಸಮ್ಮಿಶ್ರವಾದ ಫಲಗಳ ಸೂಚನೆ ಬರುತ್ತೆ. ಆ ಬಳಿಕ ಮಧ್ಯಭಾಗದಲ್ಲಿ ಸ್ವಲ್ಪ ಉತ್ತಮ ಫಲಗಳು, ಕೊನೆಯ ಭಾಗದಲ್ಲಿ ಸಹ ಉತ್ತಮ ಫಲಗಳು ನಿಮಗೆ ನಿರೀಕ್ಷೆ ಇರುತ್ತೆ. ಹಾಗಾಗಿ ಅಲ್ಲಿ ವಿಶೇಷವಾದ ಶುಕ್ರ ಅನುಗ್ರಹ, ಬುಧ ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಸಹಕಾರಿಯಾಗಲಿವೆ. ರಾಹು ನಿಮಗೆ ಈ ತಿಂಗಳು ಪೂರ್ತಿ ಪೂರಕವಾಗಿರ್ತಾನೆ. ಚಂದ್ರನ ಒಂದು ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಸುಮಾರು 16 ಅಥವಾ 17 ದಿನಾಂಕಗಳಲ್ಲಿ ಚಂದ್ರನ ಬಲ ಸಹ ಸಿಗಲಿದೆ. ಹಾಗಾಗಿ ಒಂದು ಆಶಾವಾದವನ್ನು ಇಟ್ಟುಕೊಳ್ಳುವಂಥ ಜನವರಿ ತಿಂಗಳಾಗಿರುತ್ತೆ. ಅನೇಕ ರೀತಿಯ ಒಂದು ಪರಿವರ್ತನೆಗಳು, ಗ್ರಹದಿಂದ ಆಗುವಂಥ ಪರಿವರ್ತನೆಗಳು ಮುಂದಿನ ನಿಮಗೆ ಆ ತಿಂಗಳುಗಳಲ್ಲಿ ಅಂದರೆ ಜನವರಿಯಲ್ಲಿ ಸ್ವಲ್ಪ ಮಟ್ಟಿಗೆ ಆಗುತ್ತೆ. ಆದರೆ ಮುಂದಿನ ಹಂತದಲ್ಲಿ ಇನ್ನಷ್ಟು ಉತ್ತಮ ಫಲಗಳು ನಿಮಗೆ ಫೆಬ್ರವರಿ ಮಾರ್ಚ್ ತಿಂಗಳಿಂದ ಆರಂಭ ಆಗುವಂಥದ್ದಿರುತ್ತೆ. ಹಾಗಾಗಿ ಈಗ ಒಂದು ಸಾಂಕೇತಿಕವಾಗಿ ಕೆಲವೊಂದು ಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ಅನೇಕ ರೀತಿಯ ಒಂದು ಉತ್ತಮ ಕೊಡುಗೆಗಳು ಅಥವಾ ಮುಂದೆ ಅಭಿವೃದ್ಧಿ ಆಗುವಂಥ ಅಥವಾ ಮುಂದೆ ಏನಾದರೂ ಒಳ್ಳೆಯದಾಗುವಂಥ ಸೂಚನೆ ಸಹ ಈ ತಿಂಗಳಲ್ಲಿ ಬರ್ಬೋದಾಗಿದೆ. ಅದೇ ರೀತಿ ಹಣಕಾಸಿನ ವಿಚಾರಕ್ಕೂ ಆರೋಗ್ಯ ವಿಚಾರಕ್ಕೂ ಏನೋ ಅಂಥದ್ದೇನೋ ಕೊರತೆಗಳಿರೋದಿಲ್ಲ, ಅವೆಲ್ಲವೂ ನಾರ್ಮಲ್ ಆಗಿರುತ್ತೆ. ಉದ್ಯೋಗ, ವ್ಯಾಪಾರ, ಶಿಕ್ಷಣ, ವೃತ್ತಿ ಅದಕ್ಕೆ ಸಹ ಹಾಗೆ ಅವೆಲ್ಲವೂ ಉತ್ತಮವಾಗಿ ನಾರ್ಮಲ್ ಆಗಿ ಚೆನ್ನಾಗಿ ನಡೀತಾ ಹೋಗುವಂಥ ಒಂದು ಅವಕಾಶ ಈ ತಿಂಗಳಲ್ಲಿರುತ್ತೆ. ಇನ್ನು ನಿಮಗೆ ಈ ಸೂರ್ಯನಿಂದ ಆರಂಭಿಸಿ ಎಲ್ಲ ಇತರ ಗ್ರಹಗಳೆಲ್ಲ ಯಾವ ರೀತಿ ಈ ತಿಂಗಳಲ್ಲಿ ಉತ್ತಮ ಫಲವನ್ನು ಕೊಡ್ತಾ ಇರುತ್ತೆ ಅದನ್ನು ಗಮನಿಸೋಣ. ರವಿಯ ಆರಂಭದಿಂದ ಅಂದರೆ ಸೂರ್ಯನಿಂದ ಆರಂಭಿಸಿದಾಗ ನಿಮಗೆ ಸೂರ್ಯನ ಅನುಗ್ರಹ ಜನವರಿ ತಿಂಗಳಲ್ಲಿ ಇರುವುದಿಲ್ಲ. ಸೂರ್ಯನು ಅಲ್ಲಿ ಜನವರಿ 13ರವರೆಗೆ ಧನುರಾಶಿಯಲ್ಲಿರುವಾಗ ನಿಮ್ಮ ರಾಶಿಗೆ ಅಷ್ಟಮದಿಂದಲೂ, 14ರಿಂದ ನಿಮ್ಮ ರಾಶಿಗೆ ಅಥವಾ 9ರಿಂದಲೂ ಇರುವ ಕಾರಣ ಅಲ್ಲಿ ಅಷ್ಟಮ ಮತ್ತು ನವಮದಲ್ಲಿ ಸೂರ್ಯನು ಉತ್ತಮ ಫಲವನ್ನು ಕೊಡೋದಿಲ್ಲ. ಹಾಗಾಗಿ ಕೆಲವೊಂದು ಆರೋಗ್ಯದ ಮೇಲೆ ಸಣ್ಣ ಪುಟ್ಟ ಅಡ್ಡ ಪರಿಣಾಮಗಳು ಕೆಲವೊಬ್ಬರಿಗೆ ಬರ್ಬೋದು. ಅಂದರೆ ಈಗಾಗಲೇ ಆರೋಗ್ಯ ಸಮಸ್ಯೆ ಇದ್ದಂಥವ್ರು, ಇತರರು ಯಾರು ಆತಂಕ ಪಡೋದೇನಿಲ್ಲ. ಈಗಾಗಲೇ ಆರೋಗ್ಯ ಸಮಸ್ಯೆ ಇದ್ದಂಥ ವೃಷಭ ರಾಶಿಯವರಿದ್ದರೆ ಅವರ ಆರೋಗ್ಯವನ್ನು ಈ ಜನವರಿ ತಿಂಗಳ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕು. ಉದಾಹರಣೆಗೆ BPನೋ, ಶುಗರೋ, ಅಸ್ತಮನೋ, ಜಾಯಿಂಟ್ ಪೇನೋ, ಅಲರ್ಜಿನೋ ಏನಿದ್ದರೆ ಅದು ಈ ಜನವರಿಯ ಒಂದು ಹವಾಮಾನದಿಂದ ಅಥವಾ ಇರತಕ್ಕಂಥ ಗ್ರಹ ಸ್ಥಿತಿಯಿಂದ ಸ್ವಲ್ಪ ಜಾಸ್ತಿ ಹೆಚ್ಚಳ ಆಗ್ಬೋದು. ಅವನ್ನೆಲ್ಲ ಸ್ವಲ್ಪ ಕಂಟ್ರೋಲ್ ನಿಯಂತ್ರಣದಲ್ಲಿ ಇಟ್ಕೋಬೇಕು. ಸೂಕ್ತವಾದ ಔಷಧೋಪಚಾರಗಳನ್ನು ನಿಮ್ಮ ಕಾಲಕಾಲಕ್ಕೆ ಚೆಕಪ್ ಇತ್ಯಾದಿಗಳನ್ನು ಮಾಡೋದು ಅವನ್ನೆಲ್ಲ ಮರಿಬಾರ್ದು. ಆರೋಗ್ಯದ ಕಾಳಜಿ ನಿಮಗೆ ಬೇಕಾಗುತ್ತೆ. ಯಾಕಂದರೆ ಸೂರ್ಯ ನಿಮಗೆ ಇಷ್ಟು ಈ ಜನವರಿ ತಿಂಗಳ ಅಷ್ಟೊಂದು ಪೂರಕವಾಗಿ ಇರೋದಿಲ್ಲ.
ಅದೇ ರೀತಿ ಕೆಲವೊಮ್ಮೆ ಬಂಧುಗಳ ಜೊತೆಗೆ ಮಾತಿನ ಚಕಮಕಿ, ಬಂಧು ಅಥವಾ ಮಿತ್ರರ ಜೊತೆಗೆ ಮಾತಿನ ಚಕಮಕಿ, ವೈರುಧ್ಯಗಳಾಗುವಂಥದ್ದು, ನಿಮ್ಮ ಮಾತಿಗೆ ಅವರು ವಿರೋಧಿಸೋದು ಅಥವಾ ಅವರ ಮಾತನ್ನು ನೀವು ವಿರೋಧಿಸುವಂಥ ಘಟನೆಗಳಾಗುತ್ತೆ. ಜೊತೆಗೆ ನಿಮಗಿಂತ ಕಿರಿಯ ವಯಸ್ಸಿನಲ್ಲಿ ಸ್ವಲ್ಪ ಅದೇ ರೀತಿ ಮಾತಿನ ಚಕಮಕಿ ಆಗೋದು, ಅದು ನಿಮಗಿಂತ ಜೂನಿಯರ್ಗಳು ನಿಮ್ಮ ಮೇಲೆ ಏನಾದರೂ ವಿರುದ್ಧವಾದ ನಡವಳಿಕೆಗಳನ್ನು ಮಾಡುವಂಥದ್ದು, ಇವೆಲ್ಲವೂ ಸ್ವಲ್ಪ ಜನವರಿ 14ರ ಬಳಿಕ ಜಳಕ್ಬೋದು. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸಬೇಕು. ಹಾಗಾಗಿ ರವಿಯು ನಿಮಗೆ ಈ ತಿಂಗಳಲ್ಲಿ ಪೂರ್ತಿಕವಾಗಿರುವುದಿಲ್ಲ. ಆರೋಗ್ಯದ ವಿಚಾರ, ಬಾಂಧವ್ಯದ ವಿಚಾರ, ಇತರ ಜೊತೆಗೆ ನಿಮ್ಮ ಬಾಂಧವ್ಯ, ಮಾತು, ಇದರ ನಡವಳಿಕೆ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನ ಬೇಕಾಗುತ್ತೆ. ಇನ್ನು ಅಲ್ಲಿ ರವಿಯ ಬಳಿಕ ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನು ಹಾಗೆ ನಿಮಗೆ ಈ ತಿಂಗಳಲ್ಲಿ ಅಷ್ಟೊಂದು ಪೂರಕವಾಗಿ ಕಂಡು ಬರ್ತಾಯಿಲ್ಲ. ಆತನು ನೀಚನಾಗಿ ವಕ್ರಿಯಾಗಿರ್ತಾನೆ. 20ರವರೆಗೂ ಕಟಕದಲ್ಲಿಯೂ, ಈ ಜನವರಿ 21ರಿಂದ ಆತನು ಮತ್ತೆ ಮರಳಿ ವಕ್ರೀಗತಿಯಲ್ಲಿ ಮಿಥುನ ರಾಶಿಗೆ ವಾಪಸ್ ಬರುವಂಥ ಘಟನೆಗಳಾಗುತ್ತೆ. ಈ ಎರಡೂ ಘಟನೆಗಳಿಂದ ನಿಮಗೆ ಅಷ್ಟೇನು ಲಾಭ ಏನೂ ಆಗೋದಿಲ್ಲ. ಕೆಲವೊಮ್ಮೆ ಸಣ್ಣ ಪುಟ್ಟ ನಷ್ಟ ಕಷ್ಟಗಳು ಆಗ್ಬೋದು, ಅಥವಾ ಇತರ ಮಿತ್ರರ ಜೊತೆಗೆ, ಬಂಧುಗಳ ಜೊತೆಗೆ ಏನಾದ್ರು ವಾಗ್ವಾದಗಳಾಗ್ಬೋದು. ಜೊತೆಗೆ ನಿಮ್ಮ ಒಂದು ಹಣಕಾಸಿಗೆ, ಹೂಡಿಕೆಗೆ ಏನಾದರೂ ಸಣ್ಣ ಪುಟ್ಟ ತೊಂದರೆಗಳು, ನಷ್ಟಗಳು ಆಗ್ಬೋದು. ಹಾಗಾಗಿ ಮಂಗಳನು ನಿಮಗೆ ಈ ತಿಂಗಳಲ್ಲಿ ಅಷ್ಟೊಂದು ಪೂರಕವಾಗಿರೋದಿಲ್ಲ. ಇನ್ನು ಬುಧನ ವಿಚಾರ ಗಮನಿಸಿದಾಗ ಆಗಲೇ ಹೇಳಿದ್ದೇನೆ, ಬುಧನು ನಿಮಗೆ ಪೂರಕವಾಗಿರ್ತಾನೆ. ಆ ಬುಧನ ಒಂದು ವಿಶೇಷದಿಂದ ನಿಮಗೆ ಆರೋಗ್ಯ, ಯಶಕೀರ್ತಿ, ಜಯಲಾಭ ಸಿದ್ಧಿಯಾಗುತ್ತೆ, ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. 24ರವರೆಗೆ ಬುಧನು ನಿಮಗೆ ವಿಶೇಷವಾದ ಲಾಭವನ್ನು, ಸುಖವನ್ನು ಕೊಡ್ತಾ ಇರ್ತಾನೆ. ಜೊತೆಗೆ ನಿಮ್ಮ ನಿಮ್ಮ ಒಂದು ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣ ಏನಿದೆ ಅದರಲ್ಲಿ ಏನಾದರೂ ಮಹತ್ತರವಾದ ಸಾಧನೆ ಮಾಡಲಿಕ್ಕೆ, ಅದರಲ್ಲಿ ಏನಾದರೂ ಉತ್ತಮವಾದ ಒಂದು ನಿಮಗೆ ಫಲಿತಾಂಶಗಳನ್ನು ಪಡಲಿಕ್ಕೆ ಬುಧನು ಸಹಾಯಕ್ಕೆ ಬರ್ತಾನೆ. ಕಾಂಪಿಟೇಟಿವ್ ಎಕ್ಸಾಮ್ ಇರ್ಬೋದು, ಅದು ನೀಟ್, CET ಅಂತ ಎಕ್ಸಾಮ್ಗಳಿರ್ಬೋದು, ಇನ್ನಿತರ ಯಾವುದೇ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೆಚ್ಚಿನ ಒಂದು ಅಂಕಗಳನ್ನು ಗಳಿಸಲಿಕ್ಕೆ ಬುಧನ ಒಂದು ಸಹಾಯ ನಿಮಗೆ ಈ ತಿಂಗಳಲ್ಲಿ ಬರುತ್ತೆ. ಹಾಗಾಗಿ 24ರ ಒಳಗೆ ಬುಧನು ನಿಮಗೆ ಪೂರಕವಾಗಿ ಇರ್ತಾನೆ, ಆತನು ಧನುರಾಶಿಯಲ್ಲಿರುವ ಒಂದು ಅವಧಿಯಲ್ಲಿ. ಇನ್ನು ಗುರುವಿನ ವಿಚಾರ ಗಮನಿಸಿದಾಗ ಗುರುಬಲ ನಿಮಗೆ ಈಗ ಗುರು ನಿಮ್ಮ ಜನ್ಮದಲ್ಲಿರುವ ಕಾರಣ ಈಗ ಸದ್ಯ ಅಂತೂ ಗುರುಬಲ ಇರುವುದಿಲ್ಲ. ಜೊತೆಗೆ ಆತನಿಗೆ ವಕ್ರಿಗತಿ ಪ್ರಾಪ್ತಿ ಗುರುವಿನಿಂದ ನಿಮಗೆ ಏನೋ ಉತ್ತಮವೂ ಇಲ್ಲ ಅಥವಾ ಕೆಟ್ಟದಿಲ್ಲ, ಅಂದರೆ ನ್ಯೂಟ್ರಲ್ ಆಗಿರ್ತಾನೆ ಸದ್ಯದ ಪರಿಸ್ಥಿತಿಯಲ್ಲಿ. ಆದರೆ ಅವನು ವಕ್ರಗತಿ ಫೆಬ್ರವರಿ 5ಕ್ಕೆ ನಿವಾರಣೆ ಆಗುತ್ತೆ. ಆ ಬಳಿಕ ಸ್ವಲ್ಪ ಸಣ್ಣ ಪುಟ್ಟ ಅಡ್ಡ ಪರಿಣಾಮಗಳು ಬರ್ಬೋದು. ಇನ್ನು ಈ ಗುರುವಿನ ವಿಚಾರ ಆಯಿತು. ಇನ್ನು ಶುಕ್ರನ ವಿಚಾರ ಗಮನಿಸಿದಾಗ ನಿಮ್ಮ ರಾಶಿಯಾಧಿಪತಿ ಶುಕ್ರನಾಗಿದ್ದಾನೆ. ವೃಷಭ ಮತ್ತು ತುಲಾಗಳು ಶುಕ್ರನ ಒಂದು ಅಧಿಪತ್ಯದಲ್ಲಿ ಬರುತ್ತೆ. ಹಾಗಾಗಿ ನಿಮ್ಮ ಅಧಿಪತಿಯು ಈ ಬಾರಿ ನಿಮಗೆ ಭಾಗ್ಯಸ್ಥಾನದ ಉತ್ತಮ ಲಾಭವನ್ನು ಕೊಳ್ಳಿದ್ದಾನೆ. ಅಪರೂಪಕ್ಕೆ ಸಿಗುವಂಥ ಅವಕಾಶವಿಲ್ಲ. ಪದೇ ಪದೇ ಭಾಗ್ಯಸ್ಥಾನ, ಲಾಭಸ್ಥಾನದಲ್ಲಿ ಈ ಗ್ರಹಗಳು ಸಿಗುವಂಥದ್ದು ಅವಕಾಶ ಕಡಿಮೆ. ಚಂದ್ರನನ್ನು ಆದರೆ ಪದೇ ಪದೇ ವರ್ಷದಲ್ಲಿ ಹಲವು ಬಾರಿ ಕೊಡ್ತಾನೆ. ಆದರೆ ಇತರ ಗ್ರಹಗಳೆಲ್ಲ ಸ್ವಲ್ಪ ತಿಂಗಳಿಗೆ ಒಂದು ಸಾರಿನೂ ಸಿಗೋದಿಲ್ಲ. ಕೆಲವೊಮ್ಮೆ ವರ್ಷದಲ್ಲಿ ಒಂದು 4 ಬಾರಿ, 3 ಬಾರಿ ಸಿಗ್ಬೋದು. ಕೆಲವು ಗ್ರಹಗಳು ವರ್ಷದಲ್ಲಿ ಒಂದೇ ಬಾರಿ ಸಿಗುವಂಥದ್ದೆಲ್ಲ ಇರುತ್ತೆ. ಆ ರೀತಿ ಶುಕ್ರನ ಒಂದು ಭಾಗ್ಯಸ್ಥಾನದ ಅವಕಾಶ ನಿಮಗೆ ಜನವರಿ ತಿಂಗಳಲ್ಲಿ ಬರುವ ಕಾರಣ ಜನವರಿ ತಿಂಗಳಲ್ಲಿ ಆರ್ಥಿಕವಾಗಿ ಎಲ್ಲ ಉತ್ತಮ ಫಲ ಇದೆ. ಹಣಕಾಸು ಎಲ್ಲ ಚೆನ್ನಾಗಿ ಹರಿಯುತ್ತೆ. ಬೇಕಾದಂಥ ಬರಬೇಕಾದ ಹಣ ಎಲ್ಲ ಬರೋದಾಗಲಿ, ನಿಮಗೆ ಬರಬೇಕಾದ ಬಾಕಿ ಹಣ ಎಲ್ಲ ವಸೂಲಾತಿ ಆಗೋದಾಗಲಿ, ಮತ್ತು ನಿಮ್ಮ ಒಂದು ಹಣಕ್ಕೆ ಹೆಚ್ಚಿನ ಒಂದು ರಿಟರ್ನ್ಗಳು ಅಂದರೆ ಇನ್ವೆಸ್ಟ್ಮೆಂಟ್ ಮಾಡಿದರೆ ಅದಕ್ಕೆ ಉತ್ತಮವಾದ ಒಂದು ಪ್ರತಿಫಲಗಳು, ಫಲಿತಾಂಶಗಳು ಬರುವಂಥದ್ದು. ಜೊತೆಗೆ ವ್ಯಾಪಾರದ ಮಾಡೋರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಉದ್ಯಮ ಮಾಡೋರಿಗೆ ಉದ್ಯಮದಲ್ಲಿ ಪ್ರಗತಿ, ಇನ್ನೇನಾದರೂ ಬೇರೆ ರೀತಿಯ ಈ ಬೇರೆ ಹಣಕಾಸಿನ ಲೇವಾದೇವಿ, ವಹಿವಾಟು ಇತ್ಯಾದಿ ಮಾಡೋರಿಗೆ ಸಹ ಅವರಿಗೆ ಸಹ ಹೆಚ್ಚಿನ ಒಂದು ಲಾಭ ಆದಾಯ ಬರುತ್ತೆ. ಹಾಗಾಗಿ ಎಲ್ಲ ವರ್ಗದ ಈ ವೃಷಭ ರಾಶಿಯವರಿಗೆ ಹಣಕಾಸಿನ ವಿಚಾರವಾಗಿಯೂ ಈಗ ಉತ್ತಮ ಇದೆ. ಕೆಲವರಿಗೆ ಬಡ್ತಿ ಮೂಲಕನೋ, ಪ್ರಮೋಷನ್ ಮೂಲಕನೋ, ಇನ್ಕ್ರಿಮೆಂಟ್ ಮೂಲಕನೋ, ಬೋನಸ್ ಮೂಲಕನೋ ಅಥವಾ ಇನ್ಸೆಂಟಿವ್ ಅನ್ನೋ ಮೂಲಕನೋ ಯಾವುದೋ ಒಂದು ಅದರ ಹೆಸರುಗಳು ಬೇರೆ ಬೇರೆ ಇರ್ಬೋದು. ನಿಮಗೆ ಒಟ್ಟಿನಲ್ಲಿ ಯಾವುದೋ ಒಂದು ಮೂಲಗಳಿಂದ ಧನ ಆಗಮ ಆಗುವಂಥದ್ದು.
ಈ ರೀತಿ ಹಲವಾರು ಹಣಕಾಸಿಗೆ ಸಂಬಂಧಪಟ್ಟ ಮಹತ್ತರವಾದ ಯೋಜನೆಗಳು, ಜೊತೆಗೆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ, ಏನು ಕೊಡುಕೊಳ್ಳಲಿಕ್ಕೆ, ಹೂಡಿಕೆ ಮಾಡಲಿಕ್ಕೆ, ಭೂಮಿ ಮನೆ ಕೊಳ್ಳಲಿಕ್ಕೆ ಮುಂತಾದ ಹಲವಾರು ನಿಮಗೆ ಹಣದಿಂದ ಒಂದು ಕೊಳ್ಳಬಹುದಂಥ ಹಲವಾರು ವಿಚಾರಗಳನ್ನು ಈಗ ನೀವು ರಿಯಲೈಸ್ ಮಾಡಿಕೊಳ್ಳಲಿಕ್ಕೆ ಅವಕಾಶ ಬರುತ್ತೆ ಶುಕ್ರನ ಅನುಗ್ರಹದಿಂದ. ಇನ್ನು ಶನಿ ಮಹಾರಾಜರ ವಿಚಾರ ಗಮನಿಸಿದಾಗ ಶನಿ ಮಹಾರಾಜರು ನಿಮಗೆ ಹಿಂದೆನೂ ಅಷ್ಟು ಉತ್ತಮದಲ್ಲಿಲ್ಲ, ಈ ತಿಂಗಳಲ್ಲೂ ಅಷ್ಟು ಅವರು ಉತ್ತಮ ಫಲವನ್ನು ಕೊಡೋದಿಲ್ಲ. ಅವರು ನಿಮ್ಮ ರಾಶಿಯಿಂದ ದಶಮದಲ್ಲಿ ಇರುವ ಕಾರಣ ದಶಮದಲ್ಲಿರುವಂತಹ ನಿಮಗೆ ಕೆಲವರಿಗೆ ಸಣ್ಣ ಪುಟ್ಟ ಅವಮಾನಕರ ಘಟನೆ ಆಗುತ್ತೆ. ಮಕ್ಕಳು ಅಥವಾ ಕಿರಿಯರ ಜೊತೆಗೆ ಜಗಳ ಕಲಹಗಳಾಗುವಂಥದ್ದು, ಜೊತೆಗೆ ಗೌರವಕ್ಕೆ ಧಕ್ಕೆ ಬರುವಂಥ ಏನಾದ್ರು ಘಟನೆಗಳು ಜರುಬೋದು, ಅಥವಾ ನಿಮ್ಮ ವಿರುದ್ಧ ಏನಾದರೂ ಅಪಪ್ರಚಾರಗಳು ಮಾಡಿ ಅಲ್ಲಿ ನಿಮಗೆ ಏನಾದರೂ ಇರಿಸು ಮುರುಸು ಅಥವಾ ಅವಮಾನಗಳಾಗುವಂಥ ಘಟನೆಗಳು ಆಗುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಮನಸ್ಸಿಗೆ ಎಚ್ಚರಿಕೆ ಗಮನಿಸಬೇಕು. ಜೊತೆಗೆ ಯಾರು ವ್ಯಕ್ತಿಗಳು ನಿಮಗೆ ಒಳ್ಳೆಯವರು, ಯಾರು ಹಿತವರು, ಯಾರು ಶತ್ರುಗಳು ಅನ್ನೋದನ್ನು ಈಗ ನೀವು ಒಂದು ಸೂಕ್ಷ್ಮವಾಗಿ ಗಮನಿಸಬೇಕಾಗಿದೆ. ಹಾಗಾದರೆ ನಿಮಗೆ ಮಿತ್ರರ ಸೋಗಿನ ಶತ್ರುಗಳು ಸಹ ಈಗ ಉತ್ಪನ್ನ ಆಗ್ಬೋದಾಗಿದೆ. ಹಾಗಾಗಿ ಆ ಒಂದು ಶನಿ ಮಹಾರಾಜರ ವಿಚಾರದಿಂದ ನಿಮಗೆ ಅಷ್ಟೇನು ಉತ್ತಮ ಫಲ ಬಂದಿಲ್ಲ. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ರಾಹು ನಿಮಗೆ ಈಗ ಲಾಭ ಸ್ಥಾನದಲ್ಲಿದ್ದಾನೆ. ಆತನು ರಾಹುವಿಂದ ಅನೇಕ ರೀತಿಯ ಆಕಸ್ಮಿಕ ಲಾಭ ಆಗುವಂಥದ್ದು, ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಮನೆ ಕೊಳ್ಳುವಂಥ ವ್ಯವಹಾರಗಳಲ್ಲಿ ಸ್ವಲ್ಪ ಲಾಭಗಳು ಬರುವಂಥದ್ದು. ಇನ್ನು ಯಾವುದೇ ರೀತಿಯ ಬ್ರೋಕರೇಜ್, ಏಜೆನ್ಸಿ, ಕಮಿಷನ್ ಮುಂತಾದವುಗಳನ್ನು ಕೆಲಸ ಮಾಡೋರಿಗೆ ಅನೇಕ ರೀತಿಯ ಒಂದು ಈಗ ಹಣಕಾಸಿನ ಹರಿವು ಚೆನ್ನಾಗಾಗುತ್ತೆ, ಅಥವಾ ಫ್ರಾಂಚೈಸಿಗಳು ಮಾಡುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಒಂದು ಉಪ ಉತ್ಪನ್ನಗಳನ್ನು ಮಾಡೋರಿಗೆ, ಸೈಡ್ ಬಿಸ್ನೆಸ್ ಮಾಡೋರಿಗೆ ಈ ರೀತಿ ನಾನಾ ರೀತಿಯ ಉತ್ಪನ್ನಗಳು, ಲಾಭಗಳು ಈಗ ರಾಹುವಿನಿಂದ ಬರ್ಬೋದು. ಕೆಲವರಿಗೆ ಆಕಸ್ಮಿಕ ಧನಲಾಭಗಳು ಸಹ ಆಗುವಂಥ ಯೋಗ ಇರುತ್ತೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಆಗುವಂಥ ಯೋಗ ರಾಹು ಕೊಡಲಿದ್ದಾನೆ. ಇನ್ನು ಕೇತುವಿನ ವಿಚಾರ ಗಮನಿಸಿದಾಗ ಕೇತು ನಿಮಗೆ ಪೂರಕವಾಗಿರುವುದಿಲ್ಲ. ಕನ್ಯಾ ರಾಶಿಯಲ್ಲಿ ನಿಮ್ಮ ರಾಶಿಯಿಂದ ಪಂಚಮದಲ್ಲಿ ಕುಳಿತಿರುವ ಕೇತು ಕೆಲವೊಮ್ಮೆ ಈ ಮಾತಿನ ಕಲಹಗಳಾಗುವಂಥದ್ದು, ವಿಶೇಷವಾಗಿ ದಂಪತಿಗಳ ಮಧ್ಯೆ, ಗಂಡ ಹೆಂಡತಿಯ ಮಧ್ಯೆ, ಜೊತೆಗೆ ತಂದೆ ಅಥವಾ ಮಕ್ಕಳ ಮಧ್ಯೆ, ತಾಯಿ ಅಥವಾ ಮಕ್ಕಳ ಮಧ್ಯೆ ಇತ್ಯಾದಿ ಮನೆಯಲ್ಲಿ ಕಲಹದ ವಾತಾವರಣ ಆಗಲಿಕ್ಕೆ ರಾಹುವಿನಿಂದ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕು. ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಮಾತನ್ನು ಸ್ವಲ್ಪ ನೀವು ತೂಕವಾಗಿ ಆಡಬೇಕಾಗತ್ತೆ. ಇದೆಲ್ಲ ಕೇತುವಿನ ವಿಚಾರ ಆಯಿತು. ಒಟ್ಟಿನಲ್ಲಿ ರವಿಯಿಂದ ಆರಂಭಿಸಿ ಕೇತುವಿನವರೆಗೆ 8 ಗ್ರಹಗಳ ಒಂದು ಸಮಗ್ರವಾದ ಜನವರಿಯ ಫಲವನ್ನು ವಿಶ್ಲೇಷಣೆ ಮಾಡಿದ್ದಾಗಿದೆ. ಇನ್ನು ಒಂಬತ್ತನೇದಾಗಿ ಇರುವಂಥ ಶೀಘ್ರವಾಗಿ ಪರಿಕ್ರಮಿಸುವಂಥ ಚಂದ್ರನ ವಿಚಾರ ಹೇಗಿದೆ ನೋಡೋಣ. ಎರಡೆರಡು ದಿನಕ್ಕೊಮ್ಮೆ ರಾಶಿ ಪರಿವರ್ತನೆ ಚಂದ್ರನದ್ದು ಆಗುತ್ತಾ ಇರುತ್ತೆ. ಹಾಗಾಗಿ ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಯಾವ ದಿನಗಳಲ್ಲಿ ಚಂದ್ರ ನಿಮಗೆ ಪೂರಕವಾಗಿದ್ದಾನೆ, ಯಾವ ಪರಿಣಾಮ ಏನಾಗ್ಬೋದು, ಯಾವ ಕಾರಣದಲ್ಲಿ ಸ್ವಲ್ಪ ಅಡ್ಡ ಪರಿಣಾಮ ಆಗ್ಬೋದು ಅಂತ ಗಮನಿಸೋಣ. ಜನವರಿ 1, 2 ನಿಮಗೆ ಅಷ್ಟೊಂದು ಉತ್ತಮ ಇಲ್ಲ. ಚಂದ್ರನ ಬಲದ ಕೊರತೆ ಇರುತ್ತೆ. ನವಮದಲ್ಲಿರುವಂಥ ಚಂದ್ರನು ನಿಮಗೆ ಖರ್ಚನ್ನು, ದುಂದು ವೆಚ್ಚವನ್ನು, ಮನಸ್ಸಿಗೆ ಚಿಂತೆಯನ್ನು, ಅನಿಷ್ಟವನ್ನು ಕೊಡ್ಬೋದಾಗಿದೆ. ಜೊತೆಗೆ ಯಾವುದೇ ಕೆಲಸ ಕಾರ್ಯಗಳು ನಿಮಗೆ ಸ್ವಲ್ಪ ಹಿನ್ನಡೆ ಆಗೋದಾಗಲಿ, ನಿಧಾನಗತಿ ಆಗೋದಾಗಲಿ ಎಲ್ಲ ಆಗುತ್ತೆ. ಹಾಗಾಗಿ ಈ ದಿನ ಸ್ವಲ್ಪ ಚಿಂತೆ, ಪೀಡೆ ಎಲ್ಲ ಇರುತ್ತೆ ಜನವರಿ 1, 2ರಂದು. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ, ಮನೋನಿಯಂತ್ರಣ ಮತ್ತು ಮಾತಿನ ನಿಯಂತ್ರಣ ಬೇಕಾಗುತ್ತೆ. ಇನ್ನು ಜನವರಿ 3, 4, 3, 4 ನಿಮ್ಮ ಪಾಲಿಗೆ ಉತ್ತಮ ದಿನ. ಜಯ, ಯಶಸ್ಸು, ಕೀರ್ತಿ, ಲಾಭ ಇದೆ. ಇಷ್ಟಾರ್ಥ ಸಿದ್ಧಿ ಇದೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆದೆ. ಅಂದುಕೊಂಡ ಕೆಲಸ ಕಾರ್ಯಗಳು ವೇಗವಾಗಿಯೇ ಆಗಲಿವೆ. ಇನ್ನು ಜನವರಿ 6, 7, ಜನವರಿ 3, 4, 5 ನಿಮಗೆ ಉತ್ತಮ ದಿನ ಇದೆ. 3, 4, 5 ನಿರಂತರವಾಗಿ 3 ದಿನಗಳು ನಿಮಗೆ ಉತ್ತಮ ಫಲವನ್ನು ಕೊಟ್ಟದಾಯಿತು ಈ ಕರ್ಮಸ್ಥಾನದಲ್ಲಿ. ಈಗ ಜನವರಿ 6, 7 ನಿಮ್ಮ ಪಾಲಿಗೆ ಅಲ್ಲಿ ಚಂದ್ರನು ಲಾಭಸ್ಥಾನದಲ್ಲಿರುವ ಕಾರಣ ಆಕಸ್ಮಿಕ ಲಾಭ ಆಗೋದಾಗಲಿ, ಆಕಸ್ಮಿಕವಾದ ಯೋಜನೆ, ಹಣಕಾಸಿನ ಯೋಜನೆಗಳು ಸಿಗುವುದಾಗಲಿ, ಜೊತೆಗೆ ಹಿಂದೆ ಮಾಡಿದ ಪ್ರಯತ್ನಕ್ಕೆ ಈಗ ಫಲ ಬರೋದಾಗಲಿ, ಉದ್ಯೋಗ ಪಡೆಯವರಿಗೆ ಉದ್ಯೋಗ ಸಿಗುವಂಥದ್ದು ಮುಂತಾದ ಆಕಸ್ಮಿಕವಾದ ಫಲಿತಾಂಶಗಳಿಂದ ನಿಮಗೆ ಅನೇಕ ರೀತಿಯ ಶುಭ ಪರಿಣಾಮಗಳು 6, 7ರಂದು ಆಗಲಿವೆ. ಹಾಗಾಗಿ ಈ ತಿಂಗಳ ಜನವರಿಯಲ್ಲಿ 3, 4, 5, 6, 7 ನಿರಂತರವಾಗಿ ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ಕೊಡುವಂಥ ಶುಭ ದಿನಗಳಾಗಿವೆ. ಆ ಬಳಿಕ ನೀವು 8, 9, 8, 9 ಗಮನಿಸಿದರೆ ಅಷ್ಟೇನು ಉತ್ತಮ ಇಲ್ಲ. ಜನವರಿ 8, 9ರಲ್ಲಿ ಮಾತಿನ ಚಕಮಕಿ, ವೈರತ್ವಗಳು ಬರುವಂಥದ್ದು, ಮನಸ್ಸು ವಿಕ್ಷಿಪ್ತ ಆಗುವಂಥದ್ದು, ಯಾವುದೇ ರೀತಿಯ ಅಹಿತಕರ ಘಟನೆ ಮನೆಯಲ್ಲಿಯೂ ಉದ್ಯೋಗ ಜಾಗದಲ್ಲೂ ಆಗ್ಬೋದು. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ 8, 9ರಂದು ಬೇಕಾಗುತ್ತೆ. ಇನ್ನು 10, 11 ನಿಮ್ಮ ಪಾಲಿಗೆ ಉತ್ತಮ ದಿನ. 10, 11ರಲ್ಲಿ ನಿಮ್ಮ ಜನ್ಮರಾಶಿಗೆ ಬಂದಂಥ ಚಂದ್ರನು ಆರೋಗ್ಯವನ್ನು, ಯಶವನ್ನು, ಕೀರ್ತಿಯನ್ನು, ಲಾಭವನ್ನು ಕೊಡ್ತಾನೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಸಲೀಸಾಗಿ ಆಗಲಿವೆ. ಆ ಬಳಿಕ ಜನವರಿ 12, 13 ನಿಮ್ಮ ಪಾಲಿಗೆ ಮಿಶ್ರ ಫಲಗಳ ದಿನ. 12, 13ರಲ್ಲಿ ಸ್ವಲ್ಪ ಮಾತಿನ ಚಕಮಕಿ, ಜೊತೆಗೆ ಏನಾದರೂ ಕಣ್ಣು ದೃಷ್ಟಿಯ ಒಂದು ಪರಿಣಾಮಗಳು ಆಗುವಂಥದ್ದು, ಅಥವಾ ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಏನೋ ಸಮಸ್ಯೆಗಳು ಬರುವಂಥದ್ದು, ಹಣಕಾಸಿನ ಒಂದು ಹರಿವು ನಿಧಾನವಾಗಿ ನಿಮಗೆ ಖರ್ಚುಗಳು, ವೆಚ್ಚಗಳು ಜಾಸ್ತಿಯಾಗಿ ಸಾಲ ಮಾಡುವಂಥ ಪ್ರಮೇಯ ಬರುವಂಥದ್ದು. ಈ ರೀತಿ ಅನೇಕ ರೀತಿಯ ಒಂದು ಏರುಪೇರಿನ ಘಟನೆಗಳು ನಿಮಗೆ ಬರ್ಬೋದಾಗಿದೆ 12, 13ರಲ್ಲಿ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. 14, 15 ನಿಮ್ಮ ಪಾಲಿಗೆ ಉತ್ತಮ ದಿನ. ಜನವರಿ 14, 15ರಲ್ಲಿ ಇಷ್ಟಾರ್ಥ ಸಿದ್ಧಿ ಲಾಭ ಬರೋದಿದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲೇ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ ಖಂಡಿತ ಬರಲಿದೆ 14, 15ರಲ್ಲಿ. ಇನ್ನು 16, 17, 18 ನಿಮಗೆ ಸಾಮಾನ್ಯ ದಿನ ಕಂಡು ಬರುತ್ತೆ. 3 ದಿನಗಳಲ್ಲಿ ಸ್ವಲ್ಪ ಬಂಧುಗಳ ಜೊತೆಗೆ ಮಾತಿನ ಚಕಮಕಿ, ಮಿತ್ರರಲ್ಲಿ ಮಾತಿನ ಚಕಮಕಿ, ಅಥವಾ ನಿಮಗೆ ಏನಾದರೂ ಸರ್ಕಾರದ ಇಲಾಖೆಯಿಂದ ನೋಟಿಸು, ಕಾನೂನು ಕ್ರಮಗಳೆಲ್ಲ ಬರುವಂಥ ಸಾಧ್ಯತೆ 16, 17, 18ರಲ್ಲಿ ಇರುತ್ತೆ. ಆ ಬಳಿಕ 19, 20 ಸಾಮಾನ್ಯ ದಿನ. 19, 20ರಲ್ಲಿ ಆರೋಗ್ಯ, ವ್ಯಾಪಾರ, ವೃತ್ತಿ, ವಿಚಾರಗಳೆಲ್ಲ ಚೆನ್ನಾಗಿರುತ್ತೆ. ಈ ದಿನ ಸ್ವಲ್ಪ ಕಲಹದ ವಾತಾವರಣ ಇರುತ್ತೆ. ವಿಶೇಷವಾಗಿ ಕಿರಿಯ ಸದಸ್ಯರಲ್ಲಿ, ಮನೆಯ ಕಿರಿಯ ಸದಸ್ಯರಲ್ಲಿ, ನಿಮ್ಮದೇ ಮಕ್ಕಳಿರ್ಬೋದು, ನಿಮ್ಮದೇ ತಮ್ಮಂದಿರೋ, ತಂಗಿನೋ ಅಥವಾ ಇನ್ನಿತರ ಕಿರಿಯ ವ್ಯಕ್ತಿಗಳಿರ್ಬೋದು. ಹಾಗಾಗಿ ಕಿರಿಯರ ಜೊತೆಗೆ ಮಾತಿನ ವಾಗ್ವಾದ ಆಗುವಂಥ ಸಾಧ್ಯತೆ 19, 20ರಲ್ಲಿ ಬರುತ್ತೆ. ಇನ್ನು 21, 22, 23 ನಿರಂತರವಾಗಿ 3 ದಿನಗಳು ನಿಮಗೆ ಪೂರಕವಾಗಿರುತ್ತೆ. ಜನವರಿ 21, 22, 23ರಲ್ಲಿ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ, ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗುವಂಥದ್ದು, ಬೇರೆ ಬೇರೆ ರೀತಿಯ ಯಂತ್ರ ವಾಹನಗಳನ್ನು ಕೊಳ್ಳುವಂಥ ಅವಕಾಶ, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಅಥವಾ ಇನ್ನಿತರರಿಂದ ನಿಮಗೇನಾದರೂ ಆಕಸ್ಮಿಕವಾಗಿ ಲಾಭಗಳು, ಉಡುಗೊರೆಗಳು, ಕೊಡುಗೆ ಎಲ್ಲ ಸಿಗುವಂಥ ಅವಕಾಶ ಇರುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ 21, 22, 23. ಆ ಬಳಿಕ 24, 25 ನಿಮ್ಮ ಪಾಲಿಗೆ ಉತ್ತಮ ದಿನ. ಇಷ್ಟಾರ್ಥ ಸಿದ್ಧಿ ಇದೆ, ಲಾಭ ವೃದ್ಧಿ ಇದೆ, ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ ಬರುವಂಥದ್ದು. ಈ ರೀತಿ 24, 25 ನಿಮ್ಮ ಪಾಲಿಗೆ ಅತ್ಯುತ್ತಮ ಫಲ ಕೊಡುವಂಥ ಶುಭ ದಿನ ಆಗಿರುತ್ತೆ. ಇನ್ನು 26, 27, 28 ಸ್ವಲ್ಪ ಸಾಮಾನ್ಯ ದಿನ ಕಂಡುಬರುತ್ತೆ. 26, 27, 28ರಲ್ಲಿ ಮಾತಿನ ಚಕಮಕಿ, ಕಿರಿಯರಲ್ಲಿ ಕಲಹ, ಅಂದುಕೊಂಡಂತೆ ಕೆಲಸಗಳು ಆಗದಿರುವಂಥದ್ದು, ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು, ಹೊಟ್ಟೆ ನೋವು ಅಥವಾ ಇನ್ನಿತರ ಯಾವುದೇ ನೋವುಗಳು ನಿಮಗೆ ಕಾಡುವಂಥದ್ದು. ಹಾಗಾಗಿ 26, 27, 28ರಲ್ಲಿ ಮಾತಿನ ಬಗ್ಗೆ, ಆರೋಗ್ಯದ ಬಗ್ಗೆ, ಹಣಕಾಸು ನಡವಳಿಕೆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ 3 ದಿನಗಳು. ಆ ಬಳಿಕ 29, 30 ಸಾಮಾನ್ಯ ದಿನ ಕಂಡು ಬಂದಿದೆ. ಸಾಮಾನ್ಯ ದಿನವಾಗಿರೋ ಕಾರಣ ಯಾವುದೇ ರೀತಿಯ ಹೆಚ್ಚಿನ ಒಂದು ನೀವು ಒತ್ತಡಕ್ಕೆ ಒಳಗಾಗದೆ, ಮತ್ತು ನಿಮ್ಮ ಇರತಕ್ಕಂಥ ಮನಸ್ಸಿನ ಕೆಲವು ಭಾವನೆಗಳನ್ನು ಇತರರ ಮೂಲಕ ಹಂಚಿಕೊಳ್ಳದೆ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಗೌಪ್ಯವನ್ನು ಕಾಪಾಡಿಕೊಳ್ಬೇಕು. ಯಾಕಂದರೆ ಆ ಗೌಪ್ಯವನ್ನು ಕಾಪಾಡಿಕೊಳ್ಳದೇ ಇರೋದ್ರಿಂದ ನಿಮಗೆ ಅದು ಇರಿಸು ಬಿರುಸು ಅವಮಾನಕರ ಘಟನೆ ಆಗ್ಬೋದು. ನೀವು ಅವರು ನಿಮ್ಮ ವಿರುದ್ಧ ಒಂದು ಸುಳ್ಳು ವಿಚಾರವನ್ನು ಪ್ರತಿಪಾದನೆ ಮಾಡ್ಬೋದು. ಹಾಗಾಗಿ ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ 29, 30ರಲ್ಲಿ ಬೇಕು. ಇನ್ನು ತಿಂಗಳ ಕೊನೆಯ ದಿನ ಜನವರಿ 31. ಜನವರಿ 31 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ವೃಷಭ ರಾಶಿಯವರ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವುದಾಗಲಿ, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಏನಾದರೂ ಬರ್ತದೆ ಒಂದು ಮಹತ್ತರ ಪರಿಣಾಮವನ್ನು ತರುವುದಾಗಲಿ, ಜೊತೆಗೆ ಈ ಲಾಭ, ಆದಾಯ, ಯಶಸ್ಸು, ಕೀರ್ತಿ, ಜಯ ಲಾಭಗಳು ಈ 31ನೇ ತಾರೀಕು ನಿಮಗೆ ಬೆನ್ನಟ್ಟಿ ಕರೆಯಲಿದೆ. ಹಾಗಾಗಿ ಅನೇಕ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು.
ಇವೆಲ್ಲವೂ ಸಂಕ್ಷಿಪ್ತವಾಗಿ ಚಂದ್ರನು ನಿಮಗೆ ಜನವರಿ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಯಾವ ರೀತಿ ಅನುಗ್ರಹದಾಯಕವಾಗಿರ್ತಾನೆ, ಜೊತೆಗೆ ಇತರೆಲ್ಲ ಗ್ರಹಗಳ ಪ್ರಭಾವ ಜನವರಿಯಲ್ಲಿ ಹೇಗಿರುತ್ತೆ ಅನ್ನೋದನ್ನು ಸಂಕ್ಷಿಪ್ತವಾದ ಚಿತ್ರವನ್ನು ಹೇಳಿದ್ದಾಯಿತು. ಇನ್ನು ಈ ತಿಂಗಳಲ್ಲಿ ಈ ವೃಷಭ ರಾಶಿಯವರು ಬಳಸುವುದಾದ ಬಣ್ಣ ವೈಟ್ ಅಥವಾ ಬಿಳಿಯ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ, ಗ್ರೇ ಅಥವಾ ಬೂದು ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ, ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದಾಗಿದೆ. ಇನ್ನು ಯಾವಾಗ ನಿಮಗೆ ಈ ಇನ್ನಿತರ ಗ್ರಹಗಳ ಒಂದು ವಿಚಾರವಾಗಿ ಸಣ್ಣ ಪುಟ್ಟ ದೋಷಗಳ ನಿವಾರಣೆಗಾಗಿ ನೀವು ಮಾಡುವಂಥ ಒಂದು ಭಕ್ತಿ ಮಾರ್ಗ, ಧರ್ಮ ಮಾರ್ಗಗಳನ್ನು ಸಹ ಮಾಡ್ಬೋದಾಗಿದೆ. ಗಣೇಶನ ಭಕ್ತಿ ಅಥವಾ ಶಿವನ ಭಕ್ತಿ, ಹನುಮಾನ್ ಭಕ್ತಿ, ದೇವಿ ಭಕ್ತಿಗಳನ್ನು ಮಾಡುವಂಥದ್ದು ಇವೆಲ್ಲ ನಿಮಗೆ ಆ ಇತರ ಗ್ರಹಗಳಿಂದ ಆಗುವಂಥ ದೋಷವನ್ನು ನಿವಾರಣೆ ಮಾಡಲಿಕ್ಕೆ ಸಹಾಯ ಆಗುತ್ತೆ. ನೀವು ಬಳಸ್ತಕ್ಕಂಥ ನಿರಂತರವಾದ ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ. ಸಂಖ್ಯೆಗಳು 6 4 5 6 4 5 ಸಂಖ್ಯೆಯನ್ನು ನಿರಂತರವಾಗಿ ಬಳಸ್ಕೊಳ್ಳಿ. ಇನ್ನು ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳನ್ನು ಆಗಲೇ ಹೇಳಿದ್ದೇನೆ. ಸುಮಾರು 17 ದಿನಾಂಕಗಳು ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳು ಬರ್ತವೆ. ಆ ಡೇಟ್ಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಸಂಖ್ಯೆ ಎರಡನ್ನು ಆ ಚಂದ್ರ ಅನುಗ್ರಹದ ಡೇಟ್ಗಳಲ್ಲಿ ಬಳಸ್ಬೋದಾಗಿದೆ. ಇವೆಲ್ಲವೂ ಸಂಕ್ಷಿಪ್ತವಾಗಿ ಈ ವೃಷಭ ರಾಶಿಯ ಜನವರಿ ತಿಂಗಳ ಒಂದು ಭವಿಷ್ಯದ ಮುನ್ನೋಟವನ್ನು ಹೇಳಿದ್ದೇನೆ. ಇಲ್ಲಿ ಬರತಕ್ಕಂತಹ ಕೆಲವೊಂದು ಏರುಪೇರುಗಳಿಂದ ಅಥವಾ ಈ ಗ್ರಹಗಳ ಒಂದು ವ್ಯತ್ಯಾಸದಿಂದ ಆಗುವಂಥ ಗ್ರಹಚಾರದ ಫಲವನ್ನು ನೀವು ಗಂಭೀರವಾಗಿ ಪರಿಗಣಿಸದೆ ನಿಮ್ಮ ದೈನಂದಿನ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲಿ ಶ್ರದ್ಧೆಯಿಂದ ಪಾಲ್ಗೊಳ್ಳುವಂಥದ್ದು, ಮಾಡತಕ್ಕಂತಹ ದೈವ ಭಕ್ತಿಯನ್ನು, ಧರ್ಮ ಕಾರ್ಯವನ್ನು, ದಾನ ಕಾರ್ಯವನ್ನು ಅಥವಾ ಇನ್ನಿತರ ಯಾವುದೇ ಧಾರ್ಮಿಕವಾದ ಒಂದು ಆಚರಣೆಗಳನ್ನು ಮಾಡುತ್ತಾ ಬನ್ನಿ. ತಮಗೆಲ್ಲರಿಗೂ ಭಗವತ್ ಕೃಪೆಯಿಂದ ನವಗ್ರಹಗಳ ಆಶೀರ್ವಾದದಿಂದ ಆಯುರಾರೋಗ್ಯ ಶಕ್ತಿ ಜಯ ಮಾಡುವ ಸಿದ್ಧಿಯಾಗಲಿ. ಮುಂದೆ ನಿಮ್ಮ ಪ್ರೋತ್ಸಾಹ ಈ ವಾಹಿನಿಗೆ ಸಿಗ್ತಾ ಇರಲಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು. ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.